ರೀ ಯಾವೂರಿದು? ಏ ಕಮ್ರಳ್ಳಿ. ಕಮ್ರಳ್ಳಿ? ಯಾವ ಕಮ್ರಳ್ಳಿ? ಯಾವ್ದೋ ಒಂದು ಊರ್ಕಂದ್ ಬಾಲೆ. ಈ ಊರು ಯಾವ್ದು ನಿಂಗೆ ಗೊತ್ತಾ? ಹ್ಞೂ, ನಮ್ಮ ಅಪ್ಪನ ಮನೆ ಇದು. ಏ ಮಂತಿನ್ನೇನು, ನನ್ಗೇನ್ ಗೊತ್ತಿ ಊರು? ಗೊತ್ತಿರೋ ಊರ್ಗೆ ಹೋಗಕ್ಕದ? ಯಾವ್ದೋ ಒಂದು ಊರ್ಗೆ ಹೋಗದ ಅಂತನೆಯ. ಊರ ಹೆಸರು ಕಮ್ರಳ್ಳಿ ಅಂತೆ. ಅಮ್ಮ, ಯಾಕಮ್ಮ ಈ ಊರ್ಗೆ ಯಾಕೆ ಬಂದಿದೀವಿ ನಾವು? ದೇವಸ್ಥಾನ ಕರ್ಕೊಯ್ತೀನಿ ಅಂದ್ಬಿಟ್ಟು ಯಾವ್ಯಾವ ಊರ್ಗೆ ಹೋಯ್ತಿದ್ದೀರಿ? ದೇವಸ್ಥಾನಕ್ಕೆ ಹೋಯ್ತೀವಿ ಅಂತ ತಾನೇ ಕರ್ಕೊ ಬಂದಿತ್ತು. ಇದು ಯಾವ ಕಮ್ರಳ್ಳಿ ಇದು? ಯಾವ ಕಮ್ರಳ್ಳಿ ಅಮ್ಮ ಈ ಊರು? ಯಾಕೆ ಇಲ್ಲಿ ಬಂದಿದ್ದಾವ್ ನಾವು? ಇರೋ ಬರೋ ಬಟ್ಟೆ ಎಲ್ಲ ತುಂಬ್ಕೊ ಬಂದಿದೀವಿ. ಯಾಕಮ್ಮ? ಅಪ್ಪ ಯಾಕ್ಲಾ? ಏ ಬಂಗಾರಿ, ಅದ್ ಎಷ್ಟ್ ಸತಿ ಹೇಳದ್ ನಿನ್ಗೆ? ಏನು ಕೇಳ್ಬೇಡ, ಬಾಯಿ ಮುಚ್ಕ ಬಾ ಅಂತ. ಯಾಕೆ ನಂಗೆ ಹೊಟ್ಟೆ ಉರ್ಸಿ ಬಾಯಿ ಮುಚ್ಕ ಬರಕಾಯ್ಕಿವ ನಿಂಗೆ? ಬಂಗಾರ ಇದ್ಯಾಕವ ಹಿಂಗಾಡಿ? ನಾವಿಬ್ರು ಇಲ್ವಾ ಇಲ್ಲಿ? ನೀನ್ ಒಬ್ಬಳೇ ಯಾವ್ದೋ ಕಾಡಕ್ ಬಿಟ್ಬಿಟ್ಟಿದವ, ನಿನ್ ಜೊತೆ ನಾವು ಇಲ್ವಾ? ಸುಮ್ನಿರು. ಅಪೋಲೋ, ಯಾಕೆ ಯಾಕೆ ಇಲ್ಲಿ ಬಂದಿದ್ದವು? ನಮ್ಮೂರ್ಗೆ ಹೋಗ್ದ ನಾವು ದೇವಸ್ಥಾನಕ್ಕೆ ಹೋಗದ ಅಂತ ತಾನೇ ಕರ್ಕೊ ಬಂದಿತ್ತು. ದೇವಸ್ಥಾನ ಯಾವ ದೇವಸ್ಥಾನಕ್ಕೂ ಹೋಗ್ನೇ ಇಲ್ಲಪ್ಪ. ನೆನ್ನೆಲ್ಲ ಬರೀ ಬಸ್ಸಲ್ಲೇ ಸುತ್ತೀವಿ ರಾತ್ರಿ. ಈಗ ನೋಡಿದ್ರೆ ಇದು ಯಾವ ಕಂಬ್ರಳ್ಳಿ ಕರ್ಕೊ ಬಂದಿದಿ? ಯಾರೂರಿದ್ದು ಯಾರಿದ್ದಾರೆ ಇಲ್ಲಿ? ನೇ ಬಾಯ್ ಬಾಯ್ಗೆ ಗಡ್ಸ್ಬಿಡ್ತೀನಿ. ಏನ್ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಾ ಇದೆಯಲ್ಲ? ಹೋಗಿ ಎಲ್ಲಾನು ಹೇಳ್ಬಿಟ್ಟೆ ಮಾಡ್ಬೇಕೇನ ಅವಳಿಗೆ? ಮುಚ್ಕೊಂಡ್ ನಡಿ. ಎಲ್ಲಾನು ಅದ್ಯಾಕೆ ಇದ್ಯಾಕಂತ ನಿನ್ಗಾಗ್ಲೇ ಹೇಳಿವ, ಏನು ಕೇಳ್ಬೇಡ ಅಂತ. ಏನಿಂದ ತಲಾಟೆ? ಯಾವ ಊರ್ಗ್ ಹೋಗ್ಬೇಕು? ಕೇಳ್ತೀನಿ ಕೇಳು. ಇನ್ಮೇಲೆ ನಾವು ಊರ್ಗ್ ಹೋಯ್ಕಿಲ್ಲ. ಊರ್ ಮರ್ತ್ಬಿಡು, ಆ ಮನೆಗೆ ಹೋಯ್ಕಿಲ್ಲ, ಊರ್ಗೂ ಇನ್ ಯಾವತ್ತೂ ಕಾಲ್ ಮಾಡ್ಕಕ್ಕಿಲ್ಲ ನಾವು. ಹಾ, ಯಾಕೆ ಯಾಕಮ್ಮ ನಮ್ಮೂರ್ಗ್ ನಾವು ಹೋಯ್ಕಿಲ್ವಾ? ಯಾವ ಊರ್ಗ್ ಹೋಗೋದು? ಯಾವ್ದೋ ಒಂದ್ ಊರು, ಯಾವ ಊರಲ್ಲಿ ಇರ್ತೀವಿ ಅದೇ ಊರು ನಮ್ಮೂರು. ಸುಮ್ನೆ ಕೋಪತ್ತಿಸ್ಬೇಡ. ಅದೇ ಯಾಕೆ ಬಂದಿದ್ದಾವ್ ನಾವು ನಮ್ಮ ಊರು ಬಿಟ್ಬಿಟ್ಟು? ದೇವಸ್ಥಾನಕ್ಕೆ ಹೋಯ್ತೀವಿ ಅಂತ ಕರ್ಕೊ ಬಂದ್ಬಿಟ್ಟು ಯಾವ ಊರು ಕರ್ಕೊ ಬಂದಿದಿ? ಯಾವ ದೇವಸ್ಥಾನಕ್ಕೂ ಇಲ್ಲ, ಎಲ್ಗೂ ಇಲ್ಲ. ಯಾವ ದೇವಸ್ಥಾನ ನೋಡಕ್ಕೂ ಹೋಯ್ತಿಲ್ಲ ನಾವು. ಈ ಊರಿಲ್ಲ ಅಂದ್ರೆ ಮುಂದೂರು, ಎಲ್ಲೋ ಒಂದ್ ಊರಲ್ಲಿ ಮನೆ ಮಾಡ್ಕೊಂಡು ನಮ್ಮ ಊರಾಳು ಇರೋದ ಅಷ್ಟೇ. ಅದೇ ಯಾಕೆ ಅಂತ ಯಾಕೆ ತಿರ್ಗಾ ನಮ್ಮ ಊರ್ಗ್ ಹೋಗಿಲ್ಲ? ಯಾಕೆ ರಾತ್ರಿ ರಾತ್ರಿ ಬಂದ್ಬಿಟ್ಟಿವಿ? ಏನಾಯ್ತು ಎಳ್ಳೆ ಅಮ್ಮ? ನೋಡಲ್ ತಿರ್ಗಾ ಅದನ್ನೇ ಹೇಳದ. ಒಂದ್ಸರಿ ಅರ್ಥ ಆಯ್ತವ ನಿನ್ಗೆ? ಐವತ್ ಸತಿ ಅದನ್ನೇ ಕೇಳ್ತೀಯಲ್ಲ. ಇನ್ಮೇಲೆ ನಾವು ಆ ಊರ್ಗ್ ಹೋಯ್ಕಿಲ್ಲ, ಯಾವ್ದೋ ಒಂದು ಊರಲ್ಲಿ ಇರ್ತೀವಿ. ನೀನ್ ಅಲ್ಲೇ ಸ್ಕೂಲಿಗೆ ಸೇರಿಸ್ತೀನಿ, ಓದ್ಕೊಂಡಿರು ನಮ್ ಜೊತೆ ಅಷ್ಟೇಯ. ಇದಕ್ ಮೀರಿ ಏನಾರು ಮಾತಾಡ್ದೋ ಇಲ್ಲೇ ಈ ಊರಲ್ಲೇ ಬಿಟ್ಟೋಯ್ತೀನಿ ಅಷ್ಟೇ. ಆಮೇಲೆ ಬಾ, ಬಾಯ್ ಮುಚ್ಕೊಂಡು. ನಮ್ ಕಷ್ಟ ನಮ್ಗೆ ಇಲ್ಲ, ಇವಳು ಬೇರೆ ಅರ್ಧ ತಲೆನೋವು ನಮ್ಗೆ. ಬಾಣೆ ಬಾಯ್ ಮುಚ್ಕೊಂಡು. ಯಾಕೆ ಗಿರ್ಸ್ತದೆ ಹೆಂಗೆ? ನಡಿ, ನಮ್ಮ ಊರ್ಗ್ ಹೋಗದ. ಇದು ಯಾವ್ಯಾವ ಊರ್ಗೂ ಬೇಡ, ನಮ್ಮೂರ್ಗೆ ಹೋಗದಪ್ಪ, ನಡಿಯಪ್ಪ. ಬಂಗಾರಿ ಸುಮ್ನೆ ಬಾ, ಇಲ್ಲಿ ಎರಡು ಬ್ಯಾಗು ನಾ ತಕೊಂಡು ನಡಿಯಕ್ಕೆ ಐತಲ್ಲ, ನೀನ್ ಬೇರೆ. ಹಂಗೆ ಆಡ್ತಿರ್ಲಿ ತಡಿಗಗಳು, ಇಲ್ಲೇ ಬಿಟ್ಟು ಹೋಗೋದಾಳ್ನ. ಬೇಕಾದ್ರೆ ನಮ್ ಜೊತೆ ಬರ್ಲಿ, ಇಲ್ಲ ಎಲ್ಲಾರು ಇರ್ಲಿ. ನಡಿ ನೀನು ಜಲ್ ಜಲ್ದಿ. ಅಳ ಸೌಂಡ್ ನನ್ಗೆ ಕೇಳಿಸ್ಬಾರ್ದು, ಮೆತ್ಗಳು ನೀನು ಅಳಂಗಿದ್ರೆ. ಏನಾಯ್ತು ಇವ್ರಿಗೆ? ಇದ್ದಕ್ಕಿದ್ದಂಗೆ ಯಾಕೆ ಊರು ಬಿಟ್ಬಿಟ್ಟಿದಾರು? ಬ್ಯಾರೆಯವ್ರಿಗೆ ಹೋಗಿ ಅಲ್ಲೇ ಸ್ಕೂಲ್ಗೆ ಸೇರ್ಕೊ ಓದ್ಬೇಕಾ ನಾನು? ಯಾಕೆ ಏನು ಅಂತ ಕೇಳಿದ್ರೆ ಬಾಯಿ ಬಂದಂಗೆ ಬೈತಾರೆ. ನಾನು ಏನ್ ಮಾಡನೆ? ಬಾಬಾ ಅಲ್ಲಿ ಹೋಗಿ ಕೇಳದ ಎದರ್ ಬಾಡಿಗೆ ಮನೆ ಸಿಕ್ಕವ ಅಂತ. ಅಯ್ಯೋ ಇದೇನು ಸಿಟಿಯಾ? ಬಾಡಿಗೆ ಮನೆ ಸಿಕ್ಕವೋ ಇಲ್ವೋ? ಹಳ್ಳಿಲೂ ಸಿಕ್ಕವ ಬಾಡಿಗೆ ಮನೆ? ಮೊದ್ ಮೊದ್ಲು ಅಡ್ವಾಯ್ ಹಾಕ್ಬೇಡ ನೀನು. ಅಯ್ ಹೋಗ್ ಕೇಳದ್ ಬಾ, ಖಾಲಿ ಇದ್ದಾವೋ ಇಲ್ವೋ ಯಾವ್ದಾರ ಮನೆ ಇದ್ರೆ ಕೊಡ್ತಾರೆ, ಇಲ್ಲ ಅಂದ್ರಿಲ್ಲ. ಅದ್ರಲ್ಲೇನು. ಆಮೇಲೆ ಏನ್ ಗೊತ್ತಾ, ಅದೇ ಹೇಳುದ್ನಲ್ಲ, ನಮ್ಮೂರು ಮಂಡ್ಯ ಪಕ್ಕ ನಿಂಗಪುರನು. ನಿಂಗಪುರ? ಅಯ್ಯೋ ರೀ, ಹಂಗೆ ಊರಿದ್ದದೋ ಇಲ್ವೋ, ನಾವು ಇಲ್ದೇರ ಊರು ಹೇಳ್ಬಿಟ್ರೆ? ಏ ಅದೇಕಂತೆ, ನಂಗೆ ಗೊತ್ತುಕಂತೆ.
ನಮ್ಮೂರ ಹೆಸರು ಹೇಳಕ್ಕಾಗದ? ಮಂಡ್ಯ ಅಂತ ಹೇಳ್ಬಿಡದ. ಒಂದೊಂದು ಸಣ್ಣ ಗುಡಿಸ್ಲಿತ್ತು, ಮಳೆ ಬಂದು ಎಲ್ಲ ಕೊಚ್ಕೋಯ್ತು, ಅದಕ್ಕೆ ಹಿಂಗೆ ಊರ್ ಬಿಟ್ಟು ಬಂದ್ಬಿಟ್ಟಿವಿ. ಇದರ ಬಾಡಿಗೆ ಮನೆ ಇದ್ರೆ ಕೊಡಿ ಅಂತ ಕೇಳದ. ನೆನ್ಪಿಟ್ಕೊ, ನಾನು ಹೇಳಿದ್ ನೆನಪದೆ ತಾನೇ? ಹಾ, ನಮ್ಮೂರು ನಿಂಗಪುರವ. ನೋಡಲಿ ಮಾತಾಡದ ಉಸಿರು ಕಡಿಸ್ಬೇಡ ನೀನು. ಹ್ಞೂ ಹೇಳ್ರಿ, ಆಮೇಲೆ ಇನ್ನೇನು ಹೇಳ್ಬೇಕು? ಅಷ್ಟೇ ನಾನು ಹೇಳ್ತೀನಿ, ನೀನು ಅನ್ಕೋ ಆಯ್ತಾ? ಸರಿ ನಡೀರಿ ಆಯ್ತು. ಸರಿ ಬಾ, ಊರಳಿಗೆ ಹೋಗದ, ಮನೆಗಳವ ಯಾರನ್ನಾರು ವಿಚಾರಿಸದ. ಇವ್ರು ಏನೇನ್ ಮಾತಾಡ್ತಾ ಇದಾರೋ ಒಂದು ಅರ್ಥ ಐತಲ್ಲ. ಏಯ್ ಆಮೇಲೆ ಹೇಳಿದ್ ಕೇಳ್ಕೊಂತಾನೆ, ಏನೇ ಮಾತಾದ್ರು ಮಾತಾಡ್ಬೇಡ ನೀನು, ಬಾಯ ಬಿಡಂಗಿಲ್ಲ ಆಯ್ತಾ? ಸುಮ್ಮನೆ ನಿಂತ್ಕೋ. ಇದ್ಯಾಕೆ ಇದ್ಯಾಕೆ ಅದ್ ನಮ್ದಲ್ಲ ಇದ್ ನಮ್ಮೂರಲ್ಲ ಅಂತ ಏನು ಹೇಳ್ಬೇಡ. ನಾವೇನ್ ಹೇಳ್ತೀವಿ ಅದ್ ಹ್ಞೂ ಅನ್ಕೋಬೇಕು, ಸರಿಯಾ? ಹ್ಞೂ ಬಾ. ಅಲ್ಲ ಏನಾಯ್ತು ಇವ್ರಿಗೆ, ಹುಚ್ಚಿಗೆ ಚಿಡಿದ್ಬಿಡ್ತಾ ಊರ್ ಬಿಟ್ಬಿಟ್ಟು ಬಂದ್ಬಿಟ್ಟು ಯಾವ್ಯಾವ್ದೋ ಊರಿಗೆ ಹೋಯ್ತವ್ರಲ್ಲ, ಹುಚ್ಚಿಡಿದ್ಬಿಟ್ಟದ ಹೆಂಗೆ ಇವ್ರಿಗೆ? ಬೇರೆ ಊರಿಗೆ ಕರ್ಕೊ ಬಂದ್ಬಿಟ್ಟು ಇಲ್ಲ ಸ್ಕೂಲ್ಗೆ ಸೇರಿಸ್ತೀನಿ ಅಂತಾರಲ್ಲ, ಏನ್ ಮಾಡೋದು? ನೋಡಲ್ ಬಾಣೆ ಬರಕಿಲ್ವಾ? ಬತಾನಿ. ಥೂ, ಏನೇನ್ ಮಾಡೋರು ಒಂದು ಅರ್ಥ ಐತಲ್ಲ. ದೇವಸ್ಥಾನಕ್ಕೆ ಹೋಗೋದನ್ ಕರ್ಕೊ ಬಂದ್ಬಿಟ್ಟು ಎಲ್ಲೆಲ್ಗೋ ಹೋಯ್ತವ್ರೆ. ಅಣ್ಣವ್ರೇ, ಅಕ್ಕ ಯಾರಿದ್ದೀರಿ ಮನೇಲಿ? ಯಾರು ಯಾರಪ್ಪ ನೀವು? ಅಯ್ಯೋ ಎದ್ರಕೋಬೇಡಿ ಅಕ್ಕ, ನನ್ನ ಹೆಸರು ಬೈರ ಅಂತ, ಅವಳು ನನ್ನ ಹೆಂಡತಿ ಗೌರಿ, ಅವಳು ನನ್ನ ಮಗಳು ಬಂಗಾರಿ ಅಂತ. ಅದ್ಕೇನು, ಯಾರು ನೀವು, ಏನ್ ಬೇಕು? ಏನಿಲ್ಲ ಅಕ್ಕ, ಅದು ನಮ್ದು ಮಂಡ್ಯ ತಾವು ಒಂದು ಸಣ್ಣ ಹಳ್ಳಿ ನಿಂಗಾಪುರ ಅಂತ. ನಮ್ದೊಂದು ಸಣ್ಣ ಮನೆ ಇತ್ತು ಗುಡಿಸ್ಲಂಗೆ, ಮಳೆಗೆ ಎಲ್ಲ ಕೊಚ್ಕೊಂಡೋಯ್ತು ಕನಕ. ಅದಕ್ಕೆ ಊರ್ ಬಿಟ್ಟು ಈ ಕಡೆಗೆ ಬಂದಿವಿ. ಯಾವ್ದಾರು ಬಾಡಿಗೆ ಮನೆ ಇದ್ದದಕ್ಕ ಇಲ್ಲಿ? ಎಂಥ ಮನೆ ಆದ್ರೂ ಸಿಕ್ಕಿಲ್ಲ, ನಾವು ಮೂರು ಜನನೂ ಇಲ್ಲೇ ಇರ್ತೀವಿ. ಅದಕ್ಕೆ ನಿಮ್ಮನ್ನ ಕೇಳಿದೆ ಯಾವ್ದಾರು ಬಾಡಿಗೆ ಮನೆ ಗೊತ್ತಾ ಅಂತ, ಇದ್ರೆ ಹೇಳಿ ಅಕ್ಕ. ಓ ಎಲ್ಲ ಕೊಚ್ಕೊಂಡು ಹೊಂಟೈತಾ ಮನೆಗೆ? ಹ್ಞೂ ಕನಕ, ಇರಕ್ಕೆ ಮನೆ ಇಲ್ದಂಗ ಆಗೋಯ್ತು. ನಿಮ್ಮನೆ ಮಾತ್ರ ಕೊಚ್ಕೋಯ್ತೋ ಎಲ್ಲಾರ ಮನೆನೂ ಕೊಚ್ಕೋಯ್ತೋ? ಅದು ನಮ್ಮನೆ ಮಾತ್ರ. ಮತ್ತೆ ನಿಮ್ಮೂರಲ್ಲೆಲ್ಲ ಜಾಗ ಸಿಕ್ನಿಲ್ವಾ? ಎಲ್ಲೂ ಮನೆ ಸಿಕ್ನಿಲ್ವಾ? ಇಷ್ಟು ದೂರ ಬಂದಿದ್ದೀರಲ್ಲ ಮಂಡ್ಯದಿಂದ ಮೈಸೂರು ಗಂಟ. ಅಯ್ಯೋ ಅಕ್ಕ, ಅಯ್ಯೋ ಇಲ್ಲ ಕನಕ, ಅದು ಅಕ್ಕ ಇಲ್ಲ, ನಮ್ಗೆ ಯಾರು ಸಹಾಯ ಮಾಡ್ನಿಲ್ಲ. ನೀನ್ ಮಾಡೋದ, ಊರ್ ಸವಾಸನೆ ಬೇಡ ಅನ್ಬಿಟ್ಟು ಎಲ್ಲಾರು ಗೇಕೆ ಉಣ್ಣಕಾಯ್ತದೆ ಅಂತ ಬಂದಿವಿ. ಓಹೋ ಏನ್ ಕಮ್ಲಿ, ಯಾರ್ಯೂರು ನಿಮ್ ನಂಟ್ರಾ? ಏತು ಇಲ್ಲ ಇಲ್ಲ. ಮತ್ತೆ ಯಾರ್ಯೂರು? ಯಾರು ಅಂತ ಗೊತ್ತಿಲ್ಲ. ಅವ್ರ ಊರಲ್ಲಿ ಅವ್ರ ಮನೆ ಮಳೆ ಕೊಚ್ಕೋಯ್ತಂತೆ, ಅದಕ್ಕೆ ಊರ್ ಬಿಟ್ಟು ಬಂದ್ಬಿಟ್ಟಾರೆ. ಈ ಊರಿಗೆ ಬಂದು ಯಾವ್ದಾರು ಬಾಡಿಗೆ ಮನೆ ಇದ್ರೆ ಹೇಳಿ, ಇಲ್ಲೇ ಇರ್ತೀವಿ, ಇಲ್ಲೇ ಯಾರು ಕೆಲಸ ಮಾಡ್ಕೊಂಡು ಇಡೀ ಫ್ಯಾಮಿಲಿ ಇಲ್ಲೇ ಇರ್ತೀವಿ ಅಂತ ಹೇಳ್ತಾವ್ರೆ. ಹಾ ಹ್ಞೂ ನೋಡಲ್ಲಿ ಬಟ್ಟೆ ಬರೆಲ್ಲ ತುಂಬ್ಕೊ ಬಂದವ್ರೆ. ಚೇ ಪಾಪ ಅಲ್ವಾ? ಅಯ್ಯೋಲೇ ದಡ್ಡಿ ಬಾಯ್ಲಿ, ಏನ್ಲೇ ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಯ್ಕಿಲ್ಲ. ಯಾರ್ಯಾರನ್ನೋ ಊರೊಳಗೆ ಕೂಡ್ಕೊಳಕತ್ತದ. ಅದು ಅಲ್ದೆ ಇವರೆಲ್ಲ ಗಂಟು ಮುಟ್ಟೆ ಕಟ್ಕೊ ಬಂದವ್ರೆ. ಏನಾರು ಕಾಳ್ಗಿಲ್ರಿ ಇದ್ಬಿಟ್ರೆ ಏನ್ ಮಾಡೋದು? ಅದ್ ಯಾಕ್ ಬೇಕು, ಇವ್ರು ನೋಡಿದ್ರೆ ಭಯ ಆಯ್ತದೆ. ಕಳ್ರಾಗ್ಬಿಟ್ರೆ, ಇಲ್ಲ ಮಕ್ಳು ಕಳ್ರಾಗಿದ್ರೆ ಏನ್ ಮಾಡೋದು? ಹಂಗಂದಿಯಾ? ಹ್ಞೂ ಅದ್ ಯಾಕ್ ಬೇಕು, ಬೇಡ ಬೇಡ, ಇವರಲ್ಲಿ ಯಾವ ಮನೆನೂ ಇಲ್ಲ, ಹೋಗಿ ಅಂತ ಹೇಳ್ಬಿಡು. ಹ್ಞೂ ಸರಿ ಸರಿ ಬಿಡು ಆಯ್ತು. ಇಲ್ಲ ಕಣಣ್ಣ, ಈ ಊರಲ್ಲಿ ಯಾವ ಮನೆನೂ ಇಲ್ಲ, ಒಂದ್ ಮನೆನೂ ಇಲ್ಲ. ಓ ಇದ್ಯಾಕಕ್ಕ, ನೋಡಿ ಯಾವ್ದಾರು ಇದ್ರೆ ಸಣ್ಣ ಮನೆ ಆದ್ರೂ ಸಿಕ್ಕಿಲ್ಲ. ಇಲ್ಲ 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 ಕಂತೆ, ಮೊದ್ಲು ಹೋಗಿ ಯಾವ್ದಾರೆ ಬೇರೆ ಊರು ನೋಡ್ಕೊಳ್ಳಿ ಅನ್ಕಂತ ಹೋಗ್ರಿ. ಅಯ್ಯೋ ಪಾಪ, ಈ ಊರಿಗೆ ಆನೆಗಳು ಚಿರತೆ ಹುಲಿ ಎಲ್ಲ ಬಂದ್ಬಿಡ್ತಾವ ತಪ್ಪಿಸ್ಕೊಂಡು, ಕಾಡ್ಗ ಹತ್ರ ಈ ಊರು. ಸುಮ್ನೆ ಯಾಕೆ ನಿಮ್ ಕಷ್ಟ, ನಾವ್ ಹೆಂಗೋ ಸ್ವಂತ ಮನೆ ಅಲ್ವಾ ಇವಿ. ಹೋಗಿ ಹೋಗಿ ಬೇರೆ ಊರು ನೋಡ್ಕೊಳ್ಳಿ. ಅಯ್ಯೋ ರೀ ಬನ್ನಿ ಬನ್ನಿ ಮತ್ತೆ.
ಆನೆ ಚಿರತೆ ಎಲ್ಲ ಬಂದವಂತೆ. ಹ್ಞೂ, ಕಾಡಿಲ್ಲ ಹತ್ರದಲ್ಲದೆ, ಅದಕ್ಕೆ ಹೋಗಿ ಹೋಗಿ. ಓ ಸರಿ ಸರಿ ಕನಕ, ಆಯ್ತು ನಡಿಲೇವಂತೆ, ಬೇರೆಯವ್ರಿಗೆ ಹೋಗದ. ಸರಿ ಆಯ್ತು ಬನ್ನಿ, ಅದು ಯಾಕೆ ಬೇಕು, ನಡಿ ಬಂಗಾರಿ. ಕರೆಕ್ಟ್ ಟೈಮಿಗೆ ಬಂದು ಒಳ್ಳೆ ಕೆಲಸ ಮಾಡಿದೆ ಬಿಡು, ಇಲ್ಲಾಂದ್ರೆ ನಾನು ಆ ರಾಮಣ್ಣ ಮನೆ ಖಾಲಿ ಅದೇ ಅಂತ ಹೇಳ್ಬಿಡುವೆ. ದಡ್ಡಿ ಹಂಗೆ ಯಾರ್ಯಾರೋ ಬಂದು ಮನೆ ಕೇಳಿದ್ರೆ ಅದೇನ್ ಬಿಡರ, ಅದು ಯಾವ ಊರು ಯಾರೋ ಯಾರಿಗ್ ಗೊತ್ತು, ಈಗಿನ ಕಾಲದಲ್ಲಿ ನಂಬಕಾಯ್ಕಿಲ್ಲ. ಅವ್ರೇನ್ ಮಾಡಿದ್ರು ಬಾಡಿಗೆ ಮನೆ ತಾನೇ ಕೇಳಿತು, ಅದ್ ಯಾಕೆ ಬೇಕು ಏನಾರು ನಮ್ಮ ಮನೆಗೆ ಮಾಟ ಗೀಟ ಮಾಡಿಸ್ಬಿಟ್ರೆ. ಓ ದಿಟ ದಿಟ ಬೇಡ ಬಿಡು, ಸದ್ಯ ಓಡ್ಸೋದ್ವಲ್ಲ, ಚಿರತೆ ಅದೇ ಹುಲಿ ಬರ್ತದೆ ಅಂತ. ಹ್ಞೂ ಬಾ, ಒಳ್ಳೆ ಕೆಲಸನೇ ಮಾಡ್ಬೇಕಂತೆ. ಏನ್ ಅಡ್ಗೆ ಒಂಚೂರು ಸಾರು ಕೊಡ್ಬಾ ಇಲ್ಲಿ, ಬಾ ಕೊಟ್ಟನು. ಉಫ್, ಸುಸ್ತಾಯ್ತು, ಏನ್ ಬ್ಯಾಗ್ ಹೊತ್ಕೊಂಡು ಹೊತ್ಕೊಂಡು. ರೀ ಏನ್ ಮಾಡೋದೀಗ, ಊರಲ್ಲಿ ಆನೆ ಚಿರತೆ ಎಲ್ಲ ಬರ್ತವೆ ಅನ್ಬಿಟ್ರಲ್ಲ, ಯಾವ ಮನೆನೂ ಇಲ್ವಂತೆ. ಅಯ್ಯೋ ಒಲೆ, ಏನ್ ಮಾಡೋದು, ಬೇರೆ ಊರ್ಗೆ ಹೋಗೋದ್ ಬಿಡು. ಅಯ್ಯೋ ಎಷ್ಟು ಅಂತ ಸುತ್ತದು, ಏನ್ ಮಾಡಕ್ಕದ್ದು, ಬೇರೆ ಊರ್ಗೆ ಹೋಗೋದು ಸುಮ್ನಿರು. ಅಯ್ಯೋ ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು ನನಗೂ ಸುಸ್ತಾಯ್ತು. ನೀನ್ ಒಬ್ಳೆಯಾ? ನಾನು ಬ್ಯಾಗ್ ಹಿಡ್ಕೊ ತಿರ್ಗಾಡ್ತಿಲ್ವಾ? ಲೇ ಅಯ್ಯೋ ಇದ್ಯಾಕ್ರಿ, ನಾವು ನಾಲ್ಕು ಬ್ಯಾಗಲ್ವಾ ತಂದಿತ್ತು? ಹ್ಞೂ ನಾಲ್ಕು. ಅಯ್ಯೋ ದೇವ್ರಿ, ಮೂರೇ ಅವೆಲ್ಲೇ? ಹ್ಞೂ ನೀನೇಡು ನಾನೇಡು ತಾನೇ ತಂದಿತ್ತು. ಅಯ್ಯೋ ರೀ, ಅಷ್ಟೊತ್ತಿಂದ ನಾನು ಒಂದೇ ಅಲ್ವಾ ಹಿಡ್ಕೊ ಓಡಾಡ್ತಿರೋದು. ಲೇ ಲೇ ಚಿನ್ನದ ಬ್ಯಾಗ ಹೆಂಗ್ಲೇ? ನೀನೇ ತಾನೇ ಮಡಗಿದ್ದು ಚಿನ್ನವ, ಯಾವ ಬ್ಯಾಗಲ್ಲಿ ಮಡಗ್ದೆ? ಹ್ಞೂ ನೋಡು ನೋಡು ಮೊದ್ಲು. ಅಯ್ಯಪ್ಪ ದೇವ್ರೇ, ಒಡವೆ ಇಲ್ಲೇ ಇದ್ಬಿಟ್ರೆ ಸಾಕು. ಹುಡುಕ್ರಿ ಹುಡುಕ್ರಿ ನೀವೇ. ಅಯ್ಯೋಲೇ ಹುಡುಕ್ತಾವನಿ ಕಲೆ, ಸಿಗ್ತಾನೆ ಇಲ್ಲ. ರೀ ದುಡ್ಡದೇ ಇಲ್ಲಯ್ಯ? ದುಡ್ಡಿದ್ದು ದುಡ್ಡಿರ್ಲಿ, ಒಡವೆ ನೋಡು. ರೀ ಹೋಯ್ತಲ್ಲಪ್ಪ ಒಡವೆ. ಅಯ್ಯೋ ಭಗವಂತ, ಒಡವೆ ಹೋಯ್ತಲ್ಲಪ್ಪ. ಈ ದುಡ್ಡಿದ್ರಲ್ಲ ಅದೇ ಇನ್ನೊಂದ್ರಲ್ಲಿ ಮಡಗಿದೆ ಒಡವೆಯ. ಆ ಬ್ಯಾಗ್ ಯಾರು ಎತ್ಕೊಬಿಟ್ಟವ್ರೆ. ಥೂ ಬೇವರ್ಸಿ ಮುಂಡೆ, ಎಲ್ಲಿ ಮಡಗಿದೆ ಬ್ಯಾಗ? ಬಸ್ಸಲ್ಲಿ ಐವತ್ತು ಸತಿ ಹೇಳ್ತಾಳೆ ಒಡವೆ ಇರೋ ಬ್ಯಾಗ್ ಜೋಪಾನ, ಒಡವೆ ಇರೋ ಬ್ಯಾಗ್ ಜೋಪಾನ ಅಂತ. ಯಾರೋ ಕೇಳಿಸ್ಕೊಂಡು ಎತ್ಬಿಟ್ಟವ್ರೆ ಬಿಡು. ಏನ್ರಿ ಏನ್ರಿ ಮಾಡೋದು? ನೀನ್ ಏನ್ ತಾನೇ ಉದ್ಧಾರ ಮಾಡಿ ಬಿಡು. ನಿನ್ನ ನಕ್ಲೈಸು, ನನ್ನ ಉಂಗ್ರ, ರೀ ಬೆಳ್ಳಿ ಕಾಲ್ ಚೈನು, ಅಂದು ಬಂಗಾರಿದು ಇತ್ತು, ಒಟ್ಟಿಗೆ ಅದ್ರೊಳಗೆ ಹಾಕಿದೆ. ಹೋಯ್ತು ಬಿಡು, ಎಲ್ಲ ಹೋಯ್ತು. ಯಾರನ್ನಂತ ಕೇಳೋದು? ಅದ್ ಯಾವ ಬಸ್ಸಲ್ಲಿ ತಕೊಂಡ್ರು ಅಂತ ಯಾರಿಗ್ ಗೊತ್ತು? ನಾನು ಆ ಕಡೆ ಜ್ಞಾನನೇ ಬಿಟ್ಬಿಟ್ಟಿವ್ನಿ. ರೀ ನನ್ ಸೀರೆ ಇದ್ದು ಅದ್ರಲ್ಲಿ ಆ ಬ್ಯಾಗ್ನ ಎತ್ಕೊಬಿಟ್ಟವ್ರೆ. ನಿನ್ ಸೀರೆಗ್ ಬೆಂಕಿ ಹಾಕ, ಒಡವೆ ಹೋಯ್ತಲ್ಲ ಚಿನ್ನದ್ದು, ನಕ್ಲೆಸು ಉಂಗ್ರ ಎಲ್ಲವ. ಅಯ್ಯಯ್ಯಪ್ಪೋ ಕೆಟ್ನಲ್ಲಪ್ಪೋ, ನನ್ ಒಡವೆ ಯಾರಪ್ಪೋ ಎತ್ಕೊಂಡೋರು, ಯಾರು ಕೇಳೋಣ ನಾನು? ಅಳು ಅಳು ಈಗ ಮೂರ್ ಲಕ್ಷ ಗಂಟೆ ಇತ್ತಲ್ಲೇ, ಎಲ್ಲಾನು ಹಾಳು ಮಾಡ್ಬಿಟ್ಟಲ್ಲೇ. ಅಪ್ಪ ಅಮ್ಮ, ಯಾವ ಒಡವೆ ಚಿಂತವ್ ನಿಮ್ತವ್ ಇತ್ತಿತ್ತೇ ಇಲ್ವಲ್ಲ, ಯಾವಾಗ ತಕೊಂಡಿದ್ರಿ? ಅಯ್ಯೋ ಬಾಯಿ ಮುಚ್ಕ ಕೂತ್ಕಣೆ, ನನ್ ಒಡವೆ ಹೋಯ್ತು. ಏನಪ್ಪ ಮಾಡೋದ್ ನಾನೀಗ? ಮುಂಡೆ ಮಾಡೋದೆಲ್ಲ ಮಾಡ್ಬಿಟ್ಟು ಇರಿಸ್ತಾ ಇದ್ಯಾ? ಬ್ಯಾಗ್ ಸರಿಯಾಗಿ ಇಟ್ಕೊಳಕ್ ಆಯ್ಕಿಲ್ವಾ? ಬಸ್ನವ್ರಿಗೆಲ್ಲ ಸಾರ್ತಿದಿ ಬ್ಯಾಗಲ್ಲಿ ಚಿನ್ನಾದೆ ಚಿನ್ನಾದೆ ಅಂತ. ಅಯ್ಯೋ ನಿನ್ ತಿದ್ದಿ ಮಾಡಕ್ ಬಿಡೋ, ಹೊಡಿಬೇಡ. ಅಪ್ಪ ಬಿಡು, ಯಾಕೆ ಹೊಡಿತಿದ್ದೆ ಅಮ್ಮಂಗೆ? ಯಾವ ಜ್ಞಾನ ಇಲ್ಲ ಮುಂಡೆಗೆ. ಮೂರ್ ಲಕ್ಷದ ಒಡವೆ ಕಳೆದ್ಲು. ಸಾಯಿ ಸಾಯಿ ಮುಂಡೆ ನಿನ್ ಸಾಯಿ. ಬಿಡಪ್ಪ, ಏ ಬಿಡಪ್ಪ, ಹೊಡಿಬೇಡ. ಬಿಡೋ ನಿನ್ ತಿಥಿ ಮಾಡ, ನನನ್ ಬೇಕು ಬೇಕು ಅಂದ್ಬಿಟ್ಟಿದಾನ. ಹಾ ನನ್ ಕೈಲಿ ಕೊಡು, ಹಿಡ್ಕತೀನಿ ಅಂದ್ರೆ ಕೊಡ್ತಿದ್ದಿಲ್ಲ, ಮಾಡ್ದಾ ಸರಿಯಾಗಿ? ಬಿಡಪ್ಪ. ಅಯ್ಯಪ್ಪ ಸಾಯ್ತಾ, ನನ್ನ ಕಾಪಾಡಿ ಯಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.